ತ್ರೀ ಫೇಸ್ ನೀಡಲು ರೈತರ ಮನವಿ. ಜೆಸ್ಕಾಂ ವ್ಯಾಪ್ತಿಯಲ್ಲಿರುವ ಎಲ್ಲ ತೋಟದ ಮನೆಗಳಿಗೆ ಹಾಗೂ ಜಮೀನುಗಳಿಗೆ ಸಿಂಗಲ್ ಫೇಸ್ ಹಾಗೂ 7 ತಾಸು ಬದಲಿಗೆ 12 ತಾಸು ಹಗಲು ಹೊತ್ತಿನಲ್ಲಿ ತ್ರೀ ಫೇಸ್ ವಿದ್ಯುತ್ ಸರಬರಾಜು ಕೊಡುವಂತೆ ಒತ್ತಾಯಿಸಿ ರೈತರು, ರೈತ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆ ಮಾಡಿದರು. ಕಲಬುರಗಿ ಜಿಲ್ಲೆಯ ಕಾಳಗಿ ಪಟ್ಟಣದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯಿಂದ ಹಳೆಯ ಬಸ್ ನಿಲ್ದಾಣದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಪ್ರತಿಭಟನೆಯ ಮೂಲಕ ಸಾಗಿ ಬಂದ ಪ್ರತಿಭಟನಾಕಾರರು, ರೈತರು ಜೆಸ್ಕಾಂ ವ್ಯಾಪ್ತಿಯಲ್ಲಿ ಬರುವ ಹಲವಾರು ತೋಟದ ಮನೆಗಳಿಗೆ, ಜಮೀನುಗಳಿಗೆ ಮತ್ತು ಊರಿನಿಂದ ದೂರ ಇರುವ ಹೊಲಗಳಲ್ಲಿ ಇರುವ ಮನೆಗೆ ರಾತ್ರಿ ವೇಳೆ ವಿದ್ಯುತ್ ಸರಬರಾಜು ಮಾಡಿಕೊಡುವಂತೆ ತಹಶೀಲ್ದಾರ್ ಪೃಥ್ವಿರಾಜ್ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಈ ಪೂಜ್ಯ ಶಾಂತಶ್ರೀ ಸೋಮನಾಥ ಶ್ರೀಗಳು ಮಂಗಲಗಿ, ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಹೊಸಳ್ಳಿ, ಡೊಣ್ಣೂರಿನ ಶ್ರೀಗಳು ರೇವಣ ಸಿದ್ದೇಶ್ವರ ಗೌರಿಗುಡ್ಡ ರಟಕಲ್, ವೀರಣ್ಣ ಗಂಗಾಣಿ ತಾಲೂಕು ಅಧ್ಯಕ್ಷರು ರೈತ ಸೇನೆ ಹಾಗೂ ರೈತ ಸಂಘ, ಶಿವರಾಜ್ ಪಾಟೀಲ್ ಗೋಣಿಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರೈತ ಸೇನೆ, Mallikarjun Reddy tractor showroom, Sundar D Sagar, RR Patil, Revana Siddappa Satnur, Somanna Sahukar, Siddaiah Mathapati, Shivakumar Patil, Sidram Patil, Shivakumar Sulepet, Nagaraj Bevin, Jat Kumar Mangalagi, Mallikarjun Kodadur ಮತ್ತು ಸುತ್ತಮುತ್ತಲಿನ ನೂರಾರು ಗ್ರಾಮದ ರೈತರು, ಯುವಕರು ಭಾಗವಹಿಸಿದ್ರು. ವರದಿ ಚಂದ್ರಶೇಖರ್ ಆರ್ ಪಾಟೀಲ್.
ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಆದ ಕಾರಣ 12 ಗಂಟೆ ತ್ರೀ ಫೇಸ್ ಕೊಡಬೇಕು ಮತ್ತು ರಾತ್ರಿ ಹೊತ್ತಿನಲ್ಲಿ ತೋಟದ ಮನೆಗೆ ತೋಟಗಳು ಸರಿಯಾಗಿ ಕರೆಂಟ್ ಕೊಡ್ತಾ ಇಲ್ಲ. ಅದಕ್ಕಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ರೈತರ ವತಿಯಿಂದ ಆ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ. ಅವರಿಗೆ, ವ್ಯವಸ್ಥಾಪಕ ನಿರ್ದೇಶಕರು ಜೆಸ್ಕಾಂ ಸೇಡಂ ರವರಿಗೆ, ಇವರ ಮುಖಾಂತರ ತಹಸೀಲ್ದಾರ್ ಅವರ ಮುಖಾಂತರ ಮತ್ತು ಕಾರ್ಯನಿರ್ವಾಹಕ ಅಭಿಯಂತರರವರಿಗೆ, ಕಾಳಗಿಯವರಿಗೆ. ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಜೆಸ್ಕಾಂ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ತೋಟದ ಮನೆಗಳಿಗೆ ಹಾಗೂ ಜಮೀನುಗಳಿಗೆ ನಿರ್ಮಿಸಿರ್ತಕ್ಕಂಥ ಮನೆಗಳಿಗೆ ರಾತ್ರಿ ಹೊತ್ತು ಸಿಂಗಲ್ ಫೇಸ್ ವಿದ್ಯುತ್ ಕೊಡುವ ಬಗ್ಗೆ ಈಗಾಗಲೇ ತ್ರೀ ಫೇಸ್ ಏನು ತಾವು 7 ಗಂಟೆ ಕೊಡ್ತಾ ಇದ್ರಿ, ಅದು 12 ಗಂಟೆ ಕೊಡಬೇಕಂತ ನಮ್ಮ ರೈತರೆಲ್ಲ ಅಪೇಕ್ಷೆದ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜೆಸ್ಕಾಂ ವ್ಯಾಪ್ತಿಯಲ್ಲಿ ಏನು ಬರ್ಲಕತ್ತದ ಹಲವಾರು ತೋಟದ ಮನೆಗೆ ರಾತ್ರಿ ಹೊತ್ತು ಸಿಂಗಲ್ ಫೇಸ್ ತಾವು ಈಗಾಗಲೇ ಕೊಡಬೇಕು, ಸರ್ಕಾರ ಆದೇಶ ಆಗ್ಯದ. ಇದೇ ನಮ್ಮ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕು ಮತ್ತು ಅಫಜಲ್ಪುರ ತಾಲೂಕಿನಲ್ಲಿ ಕೊಟ್ಟಿರ್ತಾರ. ತಮ್ಮ ಗಮನಕ್ಕೆ ಅದನ್ನೇ ಇಲ್ಲ, ಗೊತ್ತಿಲ್ಲ. ನಮ್ಮ ಭಾಗದ ರೈತರಿಗೆ ನಮ್ಮ ತಾಲೂಕಿನ ಶಾಸಕರು ಏನು ಮಾಡತ್ತಾರ ನಮಗೆ ಗೊತ್ತಿಲ್ಲ. ನಮ್ಮ ತಾಲೂಕಿನಾಗ ಏನು ನಡೆದ ಅನ್ನೋದೇ ನಮಗೆ ಗೊತ್ತಾಗಲಾಗ್ಯದ. ಅದು 6 ತಿಂಗಳಾಯ್ತು, ಶಾಸಕರು ಏನು ಮಾಡತ್ತಾರ ಆ ತಾಲೂಕಿನ ನೋಡ್ಬೇಕಾಗಿತ್ತು, ಆದ್ರೆ ನಾವೇ ರೈತರ ಮುಂದಾಗಿ ನಿಮ್ಮ ತಹಸೀಲ್ದಾರ್ ಅವರಿಗೆ ಮತ್ತು AW ಅವರಿಗೆ ನಾವು ಮನವಿ ಮಾಡಲು ಉದ್ದೇಶಿಸಿ ಬಹಳ ಚಂದ ಮಾತಾಡಿದಾರ. ಈಗಾಗಲೇ ಗುಲ್ಬರ್ಗ ವಿದ್ಯುತ್ ಶಕ್ತಿ ಕಂಪನಿ ನಿಯಮಿತ ತಾಲೂಕಾ ದಂಡಾಧಿಕಾರಿಗಳು ಇವರಿಗೆ 24 ಗಂಟೆಯಲ್ಲಿ ಈ ಕೆಲಸ ತಾವು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಿಮ್ಮ AW office ಕಚೇರಿಗೆ ನಾವು ಮುತ್ತಿಗೆ ಹಾಕ್ತೇವೆ ಅಂತ ಈ ಸಂದರ್ಭದಾಗ ಹೇಳಿ, ಈಗಾಗಲೇ ದೇಶಕ್ಕೆ ಅನ್ನ ಕೊಡೋ ರೈತ, ದೇಶಕ್ಕೆ ಅನ್ನ ಕೊಡೋ ರೈತ, ನಾವೆಲ್ಲರೂ ನಿಮಗೆ ಅನ್ನ ಕೊಡ್ತೇವೆ. ಆದ್ರೆ ನೀವು ಯಾರು ನಮಗೆ ಸ್ಪಂದಿಸಂಗಿಲ್ಲ. ಯಾವುದೇ ಆಫೀಸ್ಗೆ ಹೋಗ್ರಿ, ನಿಂದರಿ, ಕುಂದರಿ, ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತ ಹೇಳ್ತೀರಿ. ಈಗಾಗಲೇ ನಮ್ಮ ಬಹಳ ರೈತರು ಹೇಳಿದ್ರು, ಇಲ್ಲಿ ಬಂದವರು ರೈತರು ಉರ್ಲ್ ಹಾಕೋಬೇಕು ಅಂತ ಪರಿಸ್ಥಿತಿ ಅದ ರೀ ಕೆಬಿನವ್ರಿಂದ. ಏನಂತ ಕೇಳಿದ್ರ, 6-6 ದಿವಸ, 8-8 ದಿವಸ ಲೈಟ್ ಇಲ್ಲ.
ಸ್ವಲ್ಪ ಸೈಡ ರೀ.
ಬರ್ರಿ, ಹಿಂದಕ್ಕೆ ನಿಂದ್ರಿ.
ಕಟ್ ಮಾಡೋ ಜರ ಇದು ಮಾಡ್ತೀನಿ.